Background lecturer. So ನಾನು ಒಂದು ದಸರಾ ಈಗ ನಡೀತಾ ಇರೋದ್ರ ಬಗ್ಗೆ, ದಸರಾ ಬಗ್ಗೆ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋದಾದ್ರೆ, ನಾವು ಚಿಕ್ಕ ವಯಸ್ಸಿಗೆ ತಗೊಳಕ್ ಹೋದ್ರೆ, ಇಂದಿನ ಒಂದು ದಿನಗಳಿಗೆ ಹೋಲ್ಸಕ್ ಹೋದ್ರೆ ಈಗ ವಿಭಿನ್ನ ಅಂತ ಅನ್ಸುತ್ತೆ. ಯಾವ ರೀತಿ? ಒಂದು ಚೈಲ್ಡ್ಹುಡ್ ಲೈಫಲ್ಲಿ ನನಗೆ ಖುಷಿ ಅನಿಸ್ತಿತ್ತು. ಏನು ಖುಷಿ ಅನಿಸ್ತಿತ್ತು? ಅದು ಇತಿಹಾಸ ಗೊತ್ತಿಲ್ಲ ನನಗೆ, ದಸರಾ ಏನು ಗೊತ್ತಿಲ್ಲ, ದಸರದ ಇತಿಹಾಸ ಗೊತ್ತಿಲ್ಲ. ಅಂಬಾರಿ ಅಷ್ಟೇ ಗೊತ್ತು, ನೆನಪಿದೆ. ಅಂಬಾರಿ ಇದೆ, ಆನೆ ಇದೆ, ಅರಮನೆ ಅಂತ ಗೊತ್ತು. ರಾಜರು ಮಹಾರಾಜರು ಇಲ್ಲಿ ಹೋಗ್ತಾರೆ, ಅವ್ರದ್ದು ಹಬ್ಬ ಅನ್ನೋ ರೀತಿ. ದಸರಾ ಅಂದ್ರೆ ಒಂದ್ ರೀತಿ ಹಬ್ಬ ಅಂತ ಗೊತ್ತು ಅಷ್ಟೇ. ಅದು ನಮ್ಗೆ ಹೆಂಗೆ ಹಬ್ಬ ಅಂದ್ರೆ, ಹಾಲಿಡೇಸ್ ಬರುತ್ತೆ, ಅಂದ್ರೆ ರಜಾ ದಿನಗಳು ಬರುತ್ತೆ, ಎಂಜಾಯ್ ಮಾಡ್ಬೋದು, ಅಜ್ಜಿ ಮನೆಗೆ ಹೋಗ್ಬೋದು, ತಾತನ ಮನೆಗೆ ಹೋಗ್ಬೋದು, ತಾತ ಅಜ್ಜಿ ಜೊತೆ ಬೆರಿಬೋದು, ಅತ್ತೆ ಮನೆಗೆ ಹೋಗ್ಬೋದು, ಆ ತರ ರಿಲೇಷನ್ ಮನೆಗೆ ಹೋಗಿ ದಿನಗಳನ್ನ ಕಳಿಬೋದು. ನಂದು ಏನ್ ಸ್ಕೂಲ್ ಡೇಸ್ ಜಂಜಾಟ ಇದೆ ಅದನ್ನ ಬಿಟ್ಟು ಹೊರಗಡೆ ಫ್ರೀಯಾಗಿ ಇರ್ಬೋದು ಅನ್ನೋ ಕಾನ್ಸೆಪ್ಟ್ ಅಷ್ಟೇ ಇದ್ದಿದ್ದು ದಸರಾ ಅಂದ್ರೆ, ಇನ್ನೇನು ಗೊತ್ತಿಲ್ಲ. ಹಾಗೆ ಬೆಳೆದ್ವಿ, ಹೈಸ್ಕೂಲ್ ಬಂತು, ಕೆಲವೊಂದು ವಿಚಾರಗಳು ಗೊತ್ತಾಗ್ತಾ ಹೋಯ್ತು. ಒಂದು ಪಠ್ಯದಲ್ಲಿತ್ತು, ಪಠ್ಯೇತರವಾಗಿ ಕೆಲವರು ಸಾಮಾಜಿಕವಾಗಿ ತಿಳ್ಕೊತಾ ಹೋದ್ವಿ. ದಸರಾ ಅಂದ್ರೆ ಏನು, ಅದು ವಿಶೇಷವಾಗಿ ಯಾಕೆ ನಮ್ಮ ಅಂದ್ರೆ ಇಡೀ ಪ್ರಪಂಚದಲ್ಲೇ ಒಂದು ವಿಶೇಷವಾಗಿರುವಂಥದ್ದು ಅಂತ ಅನ್ನಿಸ್ತು ಅಂದ್ರೆ, ದಸರಾ ಅಂದ್ರೆ ರಾಜರು ಮಹಾರಾಜರ ಕಾಲದಿಂದ ಇತಿಹಾಸನ ಸೃಷ್ಟಿ ಮಾಡಿರುವಂಥದ್ದು ಒಂದು ಹಬ್ಬ. ಅದು ಬೇರೆ ದೇಶಕ್ಕೆ ವಿಭಿನ್ನವಾಗಿರುತ್ತೆ. ಅಂದ್ರೆ ನಮ್ಮ ಇತಿಹಾಸನ ಸಾರಿ ಹೇಳ್ತಾ ಇದೆ. ಅಂದ್ರೆ ರಾಜರು ಹೇಗೆ ಆಡಳಿತ ಮಾಡ್ತಾ ಇದ್ರು, ಅದರ ಒಂದು ಸಾಂಕೇತಿಕವಾಗಿ ಅರಮನೆ ಸೃಷ್ಟಿಯಾಗಿದೆ. ಅಲ್ಲಿ ಹೇಗೆ ಆಡಳಿತ ಮಾಡ್ತಾ ಇದ್ರು ಅಂದ್ರೆ, ಒಂದ್ ಕಡೆ ಆಯುಧಗಳನ್ನ ನೋಡಿದಾಗ, ಅಲ್ಲಿ ಒಂದು ಆಚರಣೆಗಳು ನೋಡಿದಾಗ, ಪೂಜೆ ಪುನಸ್ಕಾರಗಳನ್ನ ನೋಡಿದಾಗ, ಅವತ್ತಿನ ಆಚರಣೆ ಹೇಗಿತ್ತು, ಸಂಪ್ರದಾಯ ಹೇಗಿತ್ತು, ಅದನ್ನಲ್ಲಿ ನೋಟಿಸ್ ಮಾಡೋದಕ್ಕೆ ಹೆಲ್ಪ್ ಆಯ್ತು. ಯಾವಾಗ ನಾವು ಪಠ್ಯದಲ್ಲಿ ಓದ್ತಾ ಸಾಮಾಜಿಕವಾಗಿ ಒಂದಷ್ಟು ವಿಚಾರಗಳನ್ನ ಪ್ರೌಢಾವಸ್ಥೆಗೆ ಬಂದಾಗ ಕೇಳ್ತಾ ಹೋದಾಗ ನನ್ಗನ್ಸಿದ್ದು. ನೆಕ್ಸ್ಟ್ ಬೆಳೆದ್ವಿ, ಏನು ಕಾಲೇಜ್ ಡೇಸಲ್ಲೆಲ್ಲ ನನ್ಗೆ ಅನ್ನಿಸ್ತು ಇನ್ನೊಂದು ಜಾಸ್ತಿ ಕಲಿಬೇಕು, ನಾವು ಹೋಗಿ ನೋಡೋಣ. ನೋಡಿ, ನಾವು ಚೈಲ್ಡ್ಹುಡ್ ಲೈಫಲ್ಲಿ ಒಂದು ರೀತಿ ಇತ್ತು, ಪ್ರೌಢಾವಸ್ಥೆಯಲ್ಲಿ ಒಂದು ರೀತಿ ಆಯ್ತು. ನಾವು ಪ್ರೌಢರಾಗಿ ಬೇರೆಯವ್ರಿಗೆ ಕೋಚಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಆ ದಿನಗಳಲ್ಲಿ ನಾವು ಇತಿಹಾಸನ ಆಳದಂತ ರಾಜರು ಹೇಗಿದ್ರು ಲೈವ್ ಆಗಿ ನೋಡ್ಬೇಕಲ್ಲ ಅಂತ ಹೋಗಿದ್ದವಳು. ಯಾಕೆಂದ್ರೆ ತುಂಬಾ ವರ್ಷ ನಾನು ದಸರಾ ನೋಡಿಲ್ಲ, ನಾ ಕಾಲೇಜಿಗೆ ಬರೋವರೆಗೂ ದಸರಾ ನೋಡಿಲ್ಲ, ಅರಮನೆ ನೋಡಿಲ್ಲ. ಜಸ್ಟ್ ಚಿತ್ರಗಳಲ್ಲಿ ಏನು ಅವಾಗ DD 1 ಚಂದನ ಒಂದೇ ಇದ್ದಿದ್ದು. ಅದ್ 4 ಗಂಟೆ ಕೂತ್ಕೊಂಡ್ರೆ ಒಂದ್ 6 ಗಂಟೆವರೆಗೂ, ಬೆಳಗ್ಗೆಯಿಂದ ಕೂತ್ಕೊಂಡ್ರು 6 ಗಂಟೆವರೆಗೂ ಅಲ್ಲಿ ಹೇಳೋದನ್ನ ಅಷ್ಟೇ ಕೇಳ್ತಾ ಇದ್ವಿ, ನೋಡ್ತಾ ಇದ್ವಿ. ಲೈವ್ ಆಗಿ ಅಷ್ಟು ನೋಡಕ್ ಆಗಿರ್ಲಿಲ್ಲ. ಸೊ ಯಾಕಂದ್ರೆ ಇಂಟ್ರೆಸ್ಟ್ ಇಲ್ಲ, ಮಕ್ಕಳು ಅಂದ್ರೆ ಹಂಗೆ ಇರುತ್ತೆ, ನಮ್ದು ಬೇರೆ ವಿಶೇಷವಾಗಿರುತ್ತೆ, ಆಟಿಕೆಗಳು ಅದು ಇದು ಅಂತ ಇರುತ್ತೆ, ಇಷ್ಟ ಆಗಿಲ್ಲ. ಅದೇ ನಾವು ಕಾಲೇಜಿಗೆ ಬಂದು ನಾನು PG ಮಾಡಿ ಬೇರೆಯವ್ರಿಗೆ ಕೋಚಿಂಗ್ ಮಾಡಕ್ ಸ್ಟಾರ್ಟ್ ಆದಾಗ ನಂಗೆ ಅರ್ಥ ಆಗಿದ್ದು, ಆ ರಾಜ ಮನೆತನ ಯಾಕೆ ಇಲ್ಲೇ ವಾಸ ಮಾಡಿದ್ರು, ನಮ್ಮ ಮೈಸೂರು ಇತಿಹಾಸ ಅಂದ್ರೆ ಏನು, ಯಾಕೆ ಅಂಬಾರಿ ಅನ್ನೋದು ಸೃಷ್ಟಿ ಆಯ್ತು, ಯಾಕೆ ರಾಜರು ಅಲ್ಲಿ ಕೂತ್ಕೊಂಡು ಪ್ರವಾಸ ಮಾಡ್ತಾ ಇದ್ರು, ಮೆರವಣಿಗೆ ಅಂತ ಸೃಷ್ಟಿ ಆಯ್ತು. ನಂತರ ರಾಜರ ಕಾಲ ಮೀರಿದ ಮೇಲೆ ಯಾಕೆ ಚಾಮುಂಡೇಶ್ವರಿ ಫೋಟೋನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದು ಮೆರವಣಿಗೆ ಸ್ಟಾರ್ಟ್ ಆಯಿತು ಲೈವ್ ಆಗಿ ನೋಡ್ಬೇಕಲ್ಲ ಅಂತ ಸ್ನೇಹಿತರ ಜೊತೆ ಹೋಗೋಕ್ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಒಂದು ಏನು ಅಂದ್ರೆ ಜನಗಳು ಜಾಸ್ತಿ ಇತ್ತು. ಜನ ಜಾತ್ರೆ ಮರಳೋ ಜನ ಮರಳೋ ಅಂತ ಹೇಳಿ ಆ ರೀತಿ ಮಾಡ್ತಿದ್ಯಲ್ಲ, ಆ ಥರ ಅವ್ರು ನೋಡಿದಾಗ ಇಷ್ಟ ಆಗಿತ್ತು. ಫಸ್ಟ್ ಜನ ಇಷ್ಟ ಆಯ್ತು. ಜನ ಇಷ್ಟೊಂದು ಜನ ಎಲ್ಲಾ ಕಡೆ ಬಂದು ಸೇರ್ತಾ ಇದ್ದಾರೆ ಒಂದು ಸ್ಥಳಕ್ಕೆ ಅಂದ್ರೆ ಅಲ್ಲೇನೋ ವಿಶೇಷತೆ ಇದೆ. ಸ್ಪೆಷಲ್ ಇದ್ರೆ ಯಾರು ಸೇರಲ್ಲ. ವಿಭಿನ್ನತೆ ಇದ್ದಿದ್ದಕ್ಕೆ ಅಲ್ಲಿ ವಿಶೇಷ ಇದೆ ಅಂತ ಜನ ಎಲ್ಲ ಸೇರೋದು. ನೋಡಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಾವು ಹೋಗಿ ನೋಡೋಣ ಅಂತ ನೋಡಿದಾಗ ಜನ ಇಷ್ಟ ಆಯ್ತು. ಅಲ್ಲಿ ದಸರಾದಲ್ಲಿ ಅಲ್ಲಿ ಅರಮನೆ ಇಷ್ಟ ಆಯ್ತು, ಆಡಂಬರ ಇಷ್ಟ ಆಯ್ತು. ಅಂದ್ರೆ ಅಲ್ಲ, ತುಂಬಾ ಅರಮನೆ ಅಂದ್ರೆ ಅದು ನೋಡತಕ್ಕಂತೆ ಗೊತ್ತಾಗುತ್ತೆ ಇದು ಪ್ಯಾಲೇಸ್ ಅಂತ. ಅದು ನಂಬರ್ 1 ಅಂತ ಆಗಿರೋದಕ್ಕೆ ಏನಕ್ಕೆ ಅಂತ ಗೊತ್ತಾಯ್ತು. ಚಿತ್ರ ಎಲ್ಲ ಚಿತ್ರಗಳಿದೆ, ಬಣ್ಣ ಬಣ್ಣದ್ದು ಎಲ್ಲ ಚಿತ್ರಗಳಿದೆ, ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ. ರಾಜರು ಈ ತರ ಇದ್ರ, ಅಲ್ಲಿ ಕೊಠಡಿಗಳಿರ್ಬೋದು, ಅಲ್ಲಿ ಆಯುಧಗಳಾಗಿರ್ಬೋದು, ರಾಜರು ಈ ರೀತಿ ಆಯುಧಗಳನ್ನ ಬಳಸ್ತಾ ಇದ್ರ ಯುದ್ಧಕ್ಕೆ, ಅದೆಲ್ಲ ಸಾಂಕೇತಿಕವಾಗಿ ಅಲ್ಲಿ ಅನಿಸ್ದಾಗಾಯ್ತು. ಒಂದು ಮಾತಿದೆ, ಕೋಶ ಓದ್ ನೋಡು ಮತ್ತೆ ದೇಶ ಸುತ್ತಿ ನೋಡು. ನಿಜ ನನ್ನ ಪ್ರಕಾರ ಅಲ್ಲಿ ಅನ್ಸಿದ್ದು, ಕೋಶ ಓದೋಕ್ಕಿಂತ ದೇಶ ಸುತ್ತಿ ನೋಡ್ಬೇಕು. ಒಬ್ಬ ವ್ಯಕ್ತಿಗೆ ಆ ಫೀಲ್ ಗೊತ್ತಾಗುತ್ತೆ, ಆ ಅಭಿಪ್ರಾಯಗಳಿಂದ, ಆ ಸಾಂಕೇತಿಕವಾಗಿ ನೋಡೋ ವಸ್ತುಗಳಿಂದ ಗೊತ್ತಾಗುತ್ತೆ ಆ ಸ್ಥಳದ ಆ ವ್ಯಕ್ತಿಯ ವ್ಯಕ್ತಿತ್ವ ಅಂತ ಗೊತ್ತಾಯ್ತು. ಸೊ ನನಗನ್ಸಿದ್ದು ಕೋಶ ಓದೋದ್ಕಿಂತ ಲೈವ್ ಆಗಿ ನೋಡ್ತಾ ಇದ್ದೀನಿ, ಅದು ಖುಷಿ ಅನಿಸ್ತು. ಹಿಂದೆ ಓದೋದ್ಕಿಂತ ಇವತ್ತು ನಂಗೆ ತುಂಬಾ ಇಷ್ಟ ಆಗಿದ್ದು. ಯಾಕೆಂದ್ರೆ ಪ್ರತಿ ವರ್ಷ ದಸರಾ ಬರ್ತಾ ಇರುತ್ತೆ, ಒಂದು ದಸರಾ ಹಾಗೆ ಇದೆ, ಹಿಂದೆ ಹೇಗಿತ್ತು ಹಾಗೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಸಾಮಾಜಿಕವಾಗಿ ರಾಜಕೀಯವಾಗಿ ಕೆಲವೊಂದು ಬದಲಾವಣೆಗಳು ನಡೀತಾ ಇದೆ. ಅದು ಒಂದು ಕೆಲವೊಂದು ಮನಸ್ಸುಗಳಿದೆ, ನನ್ಗೆ ಇಷ್ಟ ಆಗ್ತಾ ಇಲ್ಲ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಸಾಮಾಜಿಕವಾಗಿ ಅದನ್ನ ಒಪ್ಕೊಳ್ಳೇಬೇಕು. ಸಮಾಜದ ಪ್ರಜೆಯಾಗಿ ನಾನು, ಪ್ರಜಾಸತ್ತಾತ್ಮಕ ಪ್ರಜೆಯಾಗಿ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಲೆವೆಲ್ ಅಲ್ಲಿ ನಾವು ನಿಂತಿದ್ದೀನಿ ಅಂತ ಅನ್ಸುತ್ತೆ. ಯಾಕಂದ್ರೆ ನನ್ಗೆ ಇಷ್ಟ ಇಲ್ಲ, ಆದ್ರೂ ಈ ಧ್ವನಿ ಎತ್ತಕ್ ಆಗ್ತಾ ಇಲ್ಲ. ಅಲ್ಲಿ ಏನಾಗ್ತಾ ಇದೆ ಅದು ನನಗೆ ಅನಿಸ್ತಾ ಇದೆ, ಗೊತ್ತಾಗ್ತಾ ಇದೆ, ಇದು ಆಗ್ಬಾರ್ದಿತ್ತು, ಇದು ಆಗ್ಬೇಕಿತ್ತು, ಇದು ಒಳ್ಳೇದಿತ್ತು, ಇದು ಕೆಟ್ಟದು, ಇದು ನಡಿಬಾರ್ದಿತ್ತಲ್ವಾ, ಇದು ರಾಜರ ಕಾಲದಿಂದ ಹಿಂಗ್ ಇರ್ಲಿಲ್ಲ, ಈಗ ಯಾಕೆ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಇದನ್ನ, ಇದು ಬೇಡವಾಗಿತ್ತಲ್ವಾ ಅಂತೆಲ್ಲ ನನ್ನಲ್ಲೇ ನಾನು ಆಯ್ಕೆ ಮಾಡ್ಕೊತಾ ಇದ್ದೀನಿ, ತೀರ್ಮಾನಗಳನ್ನ ತಗೋತಾ ಇದ್ದೀನಿ ಹೊರತು ಯಾರ ಮುಂದೆನೂ ಹೇಳಕ್ ಆಗ್ತಾ ಇಲ್ಲ. ಇದು ಒಂದು ನನಗೆ ಒಂದು ದುಃಖಕರ ಒಂದು ವಿಚಾರ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅರಮನೆ ದಸರಾ ಪ್ರಪಂಚದಲ್ಲೇ ವರ್ಲ್ಡ್ ವೈಸ್ ನಂಬರ್ 1 ಅಲ್ಲಿ ಇದೆ ಅಂದ್ಮೇಲೆ, ಅಲ್ಲಿ ನ್ಯೂನತೆಗಳಿದೆ ಅಂದ್ಮೇಲೆ ಕರೆಕ್ಷನ್ ಮಾಡಕ್ಕೆ ನಾವು ರೆಡಿ ಆಗಕ್ ಆಗ್ತಾ ಇಲ್ಲ. ಪ್ರಜಾಸತ್ತಾತ್ಮಕ ರಾಜ್ಯ ಅಂದ್ರೆ ಪ್ರಜೆಗಳಿಂದ ಸೃಷ್ಟಿಯಾಗಿರುವಂತ ರಾಜ್ಯ ಅಂದ್ಮೇಲೆ ಪ್ರಜೆಗಳಿಗೆ ಅವ್ರ ಮಾತಿಗೆ ಬೆಲೆ ಇಲ್ಲ. ನಮ್ಮಲ್ಲಿ ನಾವೇ ಜಡ್ಜ್ ಮಾಡೋದಲ್ಲ, ಅದ್ರ ನ್ಯೂನತೆಗಳನ್ನ ಎದ್ದಾಡೋದಕ್ಕೆ ಒಂದು ಧ್ವನಿ ಬೇಕು, ವೇದಿಕೆ ಬೇಕು ಅಂತ ನನಗನ್ಸುತ್ತೆ. ಸೊ ನಾನು ಒಂದು ಲೆಕ್ಚರರ್ ಆಗಿ ಹೇಳೋದಷ್ಟೇ, ದಸರಾ ಇವತ್ತಿಂದಲ್ಲ, ವರ್ಷಗಳಿಂದ ಇತಿಹಾಸದಿಂದ ಬಂದಿರೋದು. ನೆಕ್ಸ್ಟ್ ಕೂಡ ಅದೇ ತರ ನೆಕ್ಸ್ಟ್ ಪೀಳಿಗೆಗೆ ಹಾಗೆ ಇರ್ಬೇಕು ಅಂದ್ರೆ ಅಲ್ಲಿ ನ್ಯೂನತೆಗಳೇನಿದೆ ಅದನ್ನ ಕರೆಕ್ಷನ್ ಮಾಡ್ಕೊಳ್ತಾ ಹಿಂದೆ ಹೇಗೆ ನಡ್ಕೊಂಡ್ ಬಂದಿತ್ತು ಅದಕ್ಕಿಂತ ವಿಭಿನ್ನವಾಗಿ ವಿಶೇಷವಾಗಿ ಬದಲಾವಣೆ ಮಾಡ್ಕೊತಾ ಮುಂದುವರ್ಸಿದ್ರೆ ತುಂಬಾ ಸಖತ್ತಾಗಿರುತ್ತೆ ಅಂತ ನಂಗೆ ಅನ್ಸುತ್ತೆ. ಸೊ ಓವರ್ ಆಲ್ ದಸರಾ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ದಸರಾ ನಡೆಯೋ ಜಿಲ್ಲೆಲಿ ನಾನಿದ್ದೀನಲ್ಲ, ಅದು ತುಂಬಾ ಖುಷಿ ಅನ್ಸುತ್ತೆ. ಓಕೆ.
Thank you.